ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ತೂಗುತದ ನೋಡ ಜೋಕಾಲಿ ನಾದ ಬ್ರಹ್ಮನಂಗಳದಲ್ಲಿ. ತೂಗುತದ ನೋಡ ಜೋಕಾಲಿ ನಾದ ಬ್ರಹ್ಮನಂಗಳದಲ್ಲಿ. ಲಿಂಗ ಮಂಟಪ ಮಂದಿರದಲ್ಲಿ ಕಂಗಳ ಮಹಾಲಿಂಗದೋಳು ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ಆರು ಚಕ್ರ ಕಟ್ಟಿದ ಜೋಕಾಲಿ ಏರಿ ನೀನು ತೆಗೆಯೋ ಕೀಲಿ. ಆರು ಚಕ್ರ ಕಟ್ಟಿದ ಜೋಕಾಲಿ ಏರಿ ನೀನು ತೆಗೆಯೋ ಕೀಲಿ. ಏರಿ ನೀನು ತೆಗೆಯೋ ಕೀಲಿ ನಾದ ಬ್ರಹ್ಮನಂಗಳದಲ್ಲಿ ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ಜೋಕಾಲಾಡುವ ಜೋಲಿಯ ಹೊಡೆದು ನವದ್ವಾರವೆಂಬ ಸೂತ್ರವ ಪಿಡಿದು. ಜೋಕಾಲಾಡುವ ಜೋಲಿಯ ಹೊಡೆದು ನವದ್ವಾರವೆಂಬ ಸೂತ್ರವ ಪಿಡಿದು. ಚಿಂತಿ ಎಂಬುವ ಚಿಣಿಯನ್ನು ತುಳಿದು ಭಕ್ತಿ ಎಂಬುವ ಮಣೆಯನ್ನು ಬಿಗಿದು ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ತೂಗುತದ ನೋಡ ಜೋಕಾಲಿ ನಾದ ಬ್ರಹ್ಮನಂಗಳದಲ್ಲಿ. ತೂಗುತದ ನೋಡ ಜೋಕಾಲಿ ನಾದ ಬ್ರಹ್ಮನಂಗಳದಲ್ಲಿ. ಲಿಂಗ ಮಂಟಪ ಮಂದಿರದಲ್ಲಿ ಕಂಗಳ ಮಹಾಲಿಂಗದೋಳು ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ.
ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ಎಲ್ಲ ಜೋಕಲಿ ನಿನ್ನೊಳಗಿಲ್ಲ, ಹಸನ ಮಾಡಿಕೋ ವ್ಯಸನಗಳೆಲ್ಲ. ಎಲ್ಲ ಜೋಕಲಿ ನಿನ್ನೊಳಗಿಲ್ಲ, ಹಸನ ಮಾಡಿಕೋ ವ್ಯಸನಗಳೆಲ್ಲ. ಹಸನ ಮಾಡಿಕೋ ವ್ಯಸನಗಳೆಲ್ಲ ಕಾಶಿ ವೃಕ್ಷಾಧೀಶನಲ್ಲಿ ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ತೂಗುತದ ನೋಡ ಜೋಕಾಲಿ ನಾದ ಬ್ರಹ್ಮನಂಗಳದಲ್ಲಿ, ಲಿಂಗ ಮಂಟಪ ಮಂದಿರದೋಳು ಲಿಂಗ ಮಾಗುರು ಲಿಂಗನಲ್ಲಿ ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ. ತೂಗುತದ ನೋಡ ಜೋಕಾಲಿ, ಸದ್ಗುರುವಿನ ದಯದಿಂದ ತೂಗುತದ ನೋಡ ಜೋಕಾಲಿ.